ಜೀ ಕನ್ನಡ ವಾಹಿನಿಯಲ್ಲಿ ಹೊಸ ಧಾರಾವಾಹಿ Karna ಶುರುವಾಗಲಿದೆ. ಕನ್ನಡತಿ ಸೀರಿಯಲ್ನಲ್ಲಿ ಮಿಂಚಿದ್ದ ಕಿರಣ್ ರಾಜ್ ಕರ್ಣನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಕರ್ಣನಿಗೆ ನಾಯಕಿಯಾಗಿ ನಮೃತಾ ಗೌಡ ಹಾಗೂ ಭವ್ಯ ಗೌಡ ನಟಿಸಲಿದ್ದಾರೆ. ಈ ಸೀರಿಯಲ್ ಪ್ರೋಮೋ ಮೂಲಕವೇ ಸಂಚಲನ ಸೃಷ್ಟಿಸಿದ್ದು, ಸೀರಿಯಲ್ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಆದ್ರೀಗ ಸೀರಿಯಲ್ ಶುರುವಾಗೋ ಮುನ್ನವೇ ವೀಕ್ಷಕರು ಅಸಮಾಧಾನ ಹೊರಹಾಕಿದ್ದಾರೆ. ಕರ್ಣನಿಗೆ ನಮೃತಾ ಗೌಡ, ಭವ್ಯ ಗೌಡ ಸೂಟ್ ಆಗಲ್ಲ, ಕನ್ನಡತಿಯೇ ಬೆಸ್ಟ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಸೀರಿಯಲ್ ಡೈರೆಕ್ಟರ್ ವೀಕ್ಷಕರ ಒತ್ತಾಯಕ್ಕೆ ಮಣಿದ್ರಾ? ಕರ್ಣನಿಗೆ ಕನ್ನಡತಿ ಜೋಡಿ ಆಗ್ತಾರಾ? ಈ ನಾಯಕಿಯರ ಕತೆ ಏನು ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಇಂದಿನಿಂದ ಬಹುನಿರೀಕ್ಷಿತ ಧಾರಾವಾಹಿ Karna ಶುರುವಾಗ್ತಿದೆ. ಕಸದ ಬುಟ್ಟಿಯಲ್ಲಿ ಅನಾಥವಾಗಿ ಬಿದ್ದಿದ್ದ ಮಗುವನ್ನ ಶ್ರೀಮಂತ ಕುಟುಂಬವೊಂದು ರಕ್ಷಿಸ್ತಾರೆ. ರಾಮಕೃಷ್ಣ ವಸಿಷ್ಠ ಅವರು ಈ ಮಗುವಿಗೆ Karna ಅಂತ ಹೆಸರಿಟ್ಟಿದ್ದಾರೆ. ತಾತನಿಗೆ ಕೊಟ್ಟ ಮಾತಿನಂತೆ ಕರ್ಣನು ದೊಡ್ಡವನಾದ ಮೇಲೆ ಪ್ರಸೂತಿ ಸ್ತ್ರೀರೋಗ ತಜ್ಞನಾಗಿ ತಾತ ಕಟ್ಟಿದ ಆಸ್ಪತ್ರೆಯಲ್ಲೇ ಕಾರ್ಯನಿರ್ವಹಿಸ್ತಿರ್ತಾನೆ. ಜನಪ್ರಿಯ ಸ್ತ್ರೀರೋಗ ತಜ್ಞನಾಗಿರುವ ಈತ ಬಡವರಿಗಾಗಿ ತೋರಿಸುವ ಕಾಳಜಿ, ವೃತ್ತಿಪರ ನಿಷ್ಠೆ ಎಲ್ಲರಿಗೂ ಮಾದರಿಯಾಗಲಿದೆ. ಇದು Karna ಧಾರಾವಾಹಿಯ ಕಥೆಯ ಮುಖ್ಯ ಹಂದರವಾಗಿದ್ದು ಜನರ ಮನಸ್ಸು ಗೆಲ್ಲೋದಂತೂ ಪಕ್ಕ. ಇದೀಗ ಈ ಸೀರಿಯಲ್ ಅಲ್ಲಿ ತ್ರಿಕೋನ ಪ್ರೇಮ ಕಥೆ ಕೂಡ ಇರಲಿದೆ. Karna ಯಾರನ್ನ ಪ್ರೀತಿ ಮಾಡ್ತಾನೆ, ಯಾರನ್ನ ಮದುವೆ ಆಗ್ತಾನೆ ಅನ್ನೋದು ಇಲ್ಲಿರುವ ದೊಡ್ಡ ಪ್ರಶ್ನೆ ಆಗಿದೆ. ನಿಧಿಗೆ ಕರ್ಣನ ಮೇಲೆ ಲವ್ ಇರುತ್ತೆ. ನಿತ್ಯ ಹಾಗೂ ಕರ್ಣನ ಮಧ್ಯೆ ಪ್ರೀತಿ ಹುಟ್ಟುತ್ತಾ? ನಿತ್ಯ ಹಾಗೂ ನಿಧಿ ನಡುವೆ ಕರ್ಣನಿಗೆ ಜೋಡಿ ಆಗೋರು ಯಾರು ಅನ್ನೋ ಕುತೂಹಲ ವೀಕ್ಷಕರನ್ನ ಕಾಡ್ತಿದೆ. ಸೀರಿಯಲ್ ಕತೆ ಏನೋ ವೀಕ್ಷಕರಿಗೆ ಇಷ್ಟವಾಗಿದೆ. ಆದ್ರೆ ಸೀರಿಯಲ್ಗೆ ಭವ್ಯ ಗೌಡ ಹಾಗೂ ನಮೃತಾ ಗೌಡ ನಾಯಕಿಯಾಗಿರೋದು ಬೇಡ, ನಾಯಕಿ ಪಾತ್ರವನ್ನ ಚೇಂಜ್ ಮಾಡಿ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಹೌದು, Karna ಸೀರಿಯಲ್ನಲ್ಲಿ ಕರ್ಣನಿಗೆ ಜೋಡಿಯಾಗಿ ಬಿಗ್ ಬಾಸ್ ಖ್ಯಾತಿಯ ಹಾಗೆ ನಾಗಿಣಿ ಸೀರಿಯಲ್ ನಟಿ ನಮೃತಾ ಗೌಡ ಹಾಗೂ ಗೀತಾ ಸೀರಿಯಲ್ ನಟಿ ಭವ್ಯ ಗೌಡ ಸೆಲೆಕ್ಟ್ ಆಗಿದ್ದಾರೆ. ಈಗಾಗಲೇ ಸೀರಿಯಲ್ ಪ್ರೋಮೋವನ್ನ ಜೀ ಕನ್ನಡ ವಾಹಿನಿ ರಿಲೀಸ್ ಮಾಡಿದೆ. ಆದ್ರೆ ಪ್ರೋಮೋದಲ್ಲಿ ನಟಿಯರ ವಿರುದ್ಧ ಸೀರಿಯಲ್ ಪ್ರೇಮಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕನ್ನಡತಿ ಸೀರಿಯಲ್ ಹೀರೋಯಿನ್ ರಂಜಿನಿ ರಾಘವನ್ ಮಾತ್ರ ಕರ್ಣನಿಗೆ ಸೂಟ್ ಆಗೋದಂತ ಕಾಮೆಂಟ್ ಮಾಡ್ತಿದ್ದಾರೆ. ಅಂದ್ಹಾಗೆ ಭವ್ಯ ಗೌಡ ಮತ್ತು ನಮೃತಾ ಗೌಡರನ್ನ Karna ಸೀರಿಯಲ್ಗೆ ಬೇಡ ಅಂತಿರೋದಕ್ಕೂ ಒಂದು ಕಾರಣ ಇದೆ. ಭವ್ಯ ಗೌಡ ಹಾಗೂ ನಮೃತಾ ಗೌಡ ಬಿಗ್ ಬಾಸ್ ನಲ್ಲಿ ಸ್ಪರ್ಧಿಸಿದ್ರು. ದೊಡ್ಡ ಮನೆಯಲ್ಲಿ ಇಬ್ಬರು ನೆಗೆಟಿವ್ ಶೇಡ್ ನಲ್ಲೇ ಕಾಣಿಸಿಕೊಂಡಿದ್ರು. ನಮೃತಾ ಸಹ ಸ್ಪರ್ಧಿಗಳ ಜೊತೆಗೆ ಪದೇ ಪದೇ ಜಗಳಕ್ಕೆ ಇಳಿತಿದ್ರು, ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಿದ್ರು. ಇದರಿಂದಾಗಿ ನಮೃತಾ ಇಮೇಜ್ ಡ್ಯಾಮೇಜ್ ಆಗಿತ್ತು. ಇನ್ನು ಭವ್ಯ ಗೌಡ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಬರೀ ತ್ರಿವಿಕ್ರಮ್ ಜೊತೆಗೆ ಸುತ್ತಾಡ್ತಿದ್ರು. ದೊಡ್ಡ ಮನೆಯಲ್ಲಿ ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ, ಬಕೆಟ್ ಭವ್ಯ ಅಂತ ಟ್ರೋಲ್ ಮಾಡಿದ್ರು. ಅವರಿಬ್ಬರ ವರ್ತನೆ ಇಷ್ಟ ಆಗಿರ್ಲಿಲ್ಲ. ಹೀಗಾಗಿ ಸೀರಿಯಲ್ಗೆ ಬೇಡ ಅಂತ ವೀಕ್ಷಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಮೆಂಟ್ಸ್ ಎಲ್ಲ ಓದಿದ ಭವ್ಯ ಗೌಡ ಡಿಪ್ರೆಷನ್ಗೆ ಹೋಗಿದ್ರಂತೆ. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಹೀಗಾಗಿ ಕನ್ನಡತಿ ಸೀರಿಯಲ್ ಹೀರೋಯಿನ್ ರಂಜಿನಿಯನ್ನೇ ಸೆಲೆಕ್ಟ್ ಮಾಡಿ, ಕಿರಣ್ ರಾಜ್ ಅವರಿಗೆ ರಂಜಿನಿ ಅವರನ್ನ ಬಿಟ್ರೆ ಬೇರೆ ಯಾರು ಸೂಟ್ ಆಗಲ್ಲ. ಇದೇ ನಟಿಯರನ್ನ ಮುಂದುವರಿಸಿದ್ರೆ ಸೀರಿಯಲ್ ನೋಡೋದೇ ಇಲ್ಲ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಇನ್ನು ಕೆಲವರು ವೀಕ್ಷಕರ ಒತ್ತಾಯಕ್ಕೆ ಮಣಿದು ಸೀರಿಯಲ್ ಹೀರೋಯಿನ್ ಅನ್ನ ಚೇಂಜ್ ಮಾಡಿದ್ದಾರೆ. ರಂಜಿನಿ ರಾಘವನ್ ಹೀರೋಯಿನ್ ಆಗಿ ಆಕ್ಟ್ ಮಾಡಲಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಆದ್ರೆ ಇದು ಬರೀ ಗಾಸಿಪ್ ಅಷ್ಟೇ. ಈಗಾಗಲೇ ಸೀರಿಯಲ್ನ ಕೆಲ ಸಂಚಿಕೆ ಶೂಟಿಂಗ್ ಆಗಿದ್ದು ಇಂದಿನಿಂದಲೇ ಸೀರಿಯಲ್ ಶುರುವಾಗ್ತಿದೆ. ಇನ್ನು ಸೀರಿಯಲ್ ಹೀರೋಯಿನ್ ಚೇಂಜ್ ಮಾಡೋಕೆ ಸಾಧ್ಯ ಇಲ್ಲ. ಈ ಇಬ್ಬರು ನಟಿಯರು ಈಗ ತಮ್ಮ ಅಭಿನಯದ ಮೂಲಕ ವೀಕ್ಷಕರನ್ನ ಮನಸ್ಸು ಗೆಲ್ಲೋದಂತೂ ಬಾಕಿ ಇದೆ. ಸೊ ಈ ಬಗ್ಗೆ ನಿಮ್ಗೆ ಏನನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.